ಮಹಾಬೋಧಿ ಸೊಸೈಟಿಯಿಂದ ಬಹಳ ಕಲರ್ಫುಲ್ ಆಗಿ, ಬಹಳ ತುಂಬಾ ಯಶಸ್ವಿ ಮಟ್ಟದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಒಳ್ಳೆ ಊಟದ ವ್ಯವಸ್ಥೆ, ಒಳ್ಳೆ ಕಾರ್ಯಕ್ರಮ, ಭಾರಿ ಬಂದವರೆಲ್ಲ ಭಾರಿ ಸಂತೋಷ ಪಡ್ತಾ ಇದ್ದಾರೆ. ಹೇಳಿ ಗುರುಗಳೇ, ಕಾರ್ಯಕ್ರಮದ ವಿಶೇಷತೆಗಳು.
ನಮೋ ಬುದ್ಧಾಯ. ಇವಾಗ ನಾವು ಬುದ್ಧ ಜಯಂತಿಯನ್ನ ಆಚರಿಸ್ತಾ ಇದ್ದೇವೆ. ಭಗವಾನ್ ಬುದ್ಧರು ಈ ವೈಶಾಖ ಪೂರ್ಣಿಮೆ ದಿನ ಹುಟ್ಟಿದ್ದು, ಅದೇ ದಿನ 35 ವರ್ಷಗಳ ನಂತರ ಬೋಧಿ ಪ್ರಾಪ್ತಿ ಮಾಡಿಕೊಂಡು ಬುದ್ಧರಾಗಿದ್ದು, ಅದೇ ವೈಶಾಖ ಪೂರ್ಣಿಮೆ ದಿನ 80ನೇ ವಯಸ್ಸಿನಲ್ಲಿ ಮಹಾಪರಿನಿರ್ವಾಣ ಹೊಂದಿದ್ದು. ಆದ್ದರಿಂದ ಈ ವೈಶಾಖ ಪೂರ್ಣಿಮೆ ಬಹಳ ಪವಿತ್ರವಾದ ದಿನವಾಗಿದೆ ಎಲ್ಲ ಇಡೀ ಜಗತ್ತಿನ ಬೌದ್ಧರಿಗೆ. ಈ ಬುದ್ಧ ಜಯಂತಿಯನ್ನ ವೈಸಾಖ ಅಥವಾ ವೇಸಾಖ ಅಂತ ಎಲ್ಲ ಕಡೆ ಆಚರಿಸ್ತಾ ಇದ್ದಾರೆ. ಅದರಡಿಯಲ್ಲಿ ನಾವು ಮಹಾಬೋಧಿ ಸೊಸೈಟಿ ಬೆಂಗಳೂರು, ಇದು 69 ವರ್ಷಗಳಿಂದ ನಮ್ಮ ಪರಮ ಪೂಜ್ಯ ಆಚಾರ್ಯ ಬುದ್ಧರಕ್ಷಿತರವರಿಂದ ಸ್ಥಾಪನೆ ಪಟ್ಟು ನಡೆದುಕೊಂಡು ಬಂದಿದೆ. ಈ ಸಂಸ್ಥೆ ಪ್ರತಿ ಬುದ್ಧ ಜಯಂತಿಗೆ ಒಂದು ವಾರ ಬೋಧಿ ಸಪ್ತಾಹ ಅಂತ ನಾವು ಆಚರಿಸ್ತೀವಿ. ಈ ಬೋಧಿ ಸಪ್ತಾಹದ ಸಮಯದಲ್ಲಿ ಅನೇಕ ಸೇವಾ ಕಾರ್ಯಕ್ರಮಗಳನ್ನು ಇಟ್ಕೊಂಡಿರ್ತೀವಿ. ಈ ಸಾರಿ ಸುಮಾರು ಒಂದು ಎಂಟು ಆಸ್ಪತ್ರೆ, ಅನಾಥಾಶ್ರಮಗಳಿಗೆ ಹೋಗಿ ಊಟ, ಹಣ್ಣು ಹಂಪಲುಗಳನ್ನು ಹಚ್ಚಿ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿದ್ವಿ. ಹಾಗೆಯೇ ಪ್ರಾಣಿಗಳ ಸೇವೆಯನ್ನ ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ಸುಮಾರು ಒಂದು 20 ಗ್ರಾಮಗಳಿಗೆ ಹೋಗಿ ಬೌದ್ಧ ಧರ್ಮದ ಬಗ್ಗೆ ಬೋಧನೆಗಳನ್ನ ನೀಡಿದ್ದು. ಇವತ್ತು ಇಲ್ಲಿ ಸರ್ವಧರ್ಮ ಸಮ್ಮೇಳನವನ್ನು ಮಾಡಿದ್ದೀವಿ. ತುಂಬಾ ಒಳ್ಳೆ ಒಳ್ಳೆ ಸ್ಪೀಕರ್ಸ್ ಬಂದು ಬಹಳ ಚೆನ್ನಾಗಿ ಮಾತಾಡಿದ್ರು. ಈ ಕಾರ್ಯಕ್ರಮ ನಮ್ಮ ಎಲ್ಲಾ ರೀತಿಯ ಗಡಿಗಳನ್ನ, ನಮ್ಮ ಮಾನಸಿಕ ಗಡಿಗಳನ್ನ ಹೇಗೆ ನಾವು ಮೀರಿ ಹೋಗ್ಬೇಕಂತಕ್ಕಂಥದ್ರ ಬಗ್ಗೆ ಬಹಳ ಮೈತ್ರಿ, ಕರುಣೆ, ಸೌಹಾರ್ದತೆ, ಶಾಂತಿ ಬಯಸ್ತಕ್ಕಂಥ ಅನೇಕ ಒಳ್ಳೆ ವಿಚಾರಗಳನ್ನೆಲ್ಲ ಹೇಳಿದ್ರು. ಅದೇ ರೀತಿ ಧ್ಯಾನ ಶಿಬಿರಗಳನ್ನ ನಾವು ಇದನ್ನ ಮಾಡಿದ್ವಿ. ನಾಳೆ ಬುದ್ಧ ಪೂರ್ಣಿಮೆ, 2569ನೇ ಬುದ್ಧ ಜಯಂತಿ ಇದು. ನೋಡಿ, ಇಷ್ಟು ಸಾವಿರ ವರ್ಷಗಳಾದ್ರೂ ಕೂಡ ಭಗವಾನ್ ಬುದ್ಧರ ಪ್ರಸ್ತುತತೆ ಇದ್ದೇ ಇರೋದ್ರಿಂದ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ 5ರಿಂದ ರಾತ್ರಿ 9 ಗಂಟೆವರೆಗೂ ಕಾರ್ಯಕ್ರಮಗಳಿವೆ. ಪೂಜೆ, ಧ್ಯಾನ, ಸಂಘದಾನ ಮತ್ತು ಅನೇಕ ದಾನ ಸೇವಾ ಕಾರ್ಯಕ್ರಮಗಳು. ಅದರ ಜೊತೆಗೆ ಧ್ಯಾನ ಇದೆ. ಧ್ಯಾನವನ್ನು ಹೇಳ್ಕೊಡಲಾಗುತ್ತೆ. ಧಮ್ಮ ಪ್ರವಚನಗಳು, ಪುಸ್ತಕಗಳನ್ನ ಬಿಡುಗಡೆ ಮಾಡ್ತಕ್ಕಂಥ ಕಾರ್ಯಕ್ರಮ, ಬೋಧಿ ವೃಕ್ಷ ಸ್ತೂಪ. ಇಲ್ಲಿ ನಮ್ಮ ಮಹಾಬೋಧಿ ಸೊಸೈಟಿಯಲ್ಲಿ ಬಹಳ ಸುಂದರವಾದ ಬೋಧಿ ವೃಕ್ಷ ಸ್ತೂಪಗಳಿವೆ, ಅವುಗಳ ಪೂಜೆ ಇದೆ, ದೀಪೋತ್ಸವ ಇದೆ. ಈ ರೀತಿ ಇಡೀ ದಿನ ಬೆಳಿಗ್ಗೆಯಿಂದ ಸಂಜೆವರೆಗೂ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಭಗವಾನ್ ಬುದ್ಧರಿಗೆ ನಾವು ಯಾವ ರೀತಿಯಲ್ಲೆಲ್ಲ ಗೌರವವನ್ನು ತೋರ್ಸೋದಕ್ಕೆ ಸಾಧ್ಯ ಆಗುತ್ತೋ, ಸೇವಾ ಮತ್ತು ಸಾಧನ ಅಂತ ಹೇಳ್ತೀವಿ ನಾವು. ಸೇವೆ ಸಾಧನೆ ಮೂಲಕ ಭಗವಾನ್ ಬುದ್ಧರ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಾವಿರಾರು ಜನ ಬರ್ತಾ ಇದ್ದಾರೆ. ಭಕ್ತಾದಿಗಳೆಲ್ಲರಿಗೂ ಇಲ್ಲಿ ಊಟದ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ ಆಗಿದೆ. ಅದೇ ರೀತಿ ಇಲ್ಲಿ ಬಂದವರಿಗೆ ಧರ್ಮೋಪದೇಶ ಇದನ್ನ ಮಾಡ್ತಕ್ಕಂಥದ್ದು, ಅದೇ ರೀತಿ ದೀಕ್ಷಾ ಕಾರ್ಯಕ್ರಮಗಳು ಇವೆಲ್ಲ ನಡೀತಾ ಇದೆ. ಅದಕ್ಕೆ ನಾನು ಎಲ್ಲರನ್ನ ಸ್ವಾಗತಿಸ್ತೀನಿ. ಭಗವಾನ್ ಬುದ್ಧರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಎಲ್ಲರೂ ಸುಖ ಶಾಂತಿಯಿಂದ, ಸೌಹಾರ್ದತೆಯಿಂದ, ಜೀವನದಲ್ಲಿ ಆರೋಗ್ಯದಿಂದ ಇದ್ದು, ಬೋಧಿಯ ಮಾರ್ಗದಲ್ಲಿ ಬೆಳೆದು ಬೋಧಿಯ ಸುಖವನ್ನ ಪಡೆದು ಇಡೀ ಜಗತ್ತಿಗೆ ಶಾಂತಿ ತರಲಿ. ನಮೋ ಬುದ್ಧಾಯ.
ಗುರುಗಳೇ, ಇನ್ನೊಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀವಿ. ಗುರುಗಳೇ, ಇದೇ ಸಂದರ್ಭದಲ್ಲಿ ನಾವು ಬೌದ್ಧ ಧರ್ಮ ಪಾಲಿಸಿದ್ರೆ ನೆಗೆಟಿವ್ ಎನರ್ಜಿ ಎಲ್ಲ ಒಟ್ಟಾಗಿ ಪಾಸಿಟಿವ್ ಬರುತ್ತೆ. ಬಟ್ ನಮ್ಮ ಭಾರತ ದೇಶದಲ್ಲಿ ಬೌದ್ಧ ಧರ್ಮ ಎಲ್ಲ ಕಡಿಮೆ ಕಾಣಿಸ್ತದೆ. ಅದೇ ಬೇರೆ ಹೊರದೇಶದಲ್ಲಿ ಬೌದ್ಧ ಧರ್ಮ ನಮ್ಮ ದೇವಸ್ಥಾನಕ್ಕೆ ಹೆಂಗ್ ಹೋಗ್ತಾರೆ ಹಂಗ್ ಹೋಗಿ ಬಹಳ ಇಷ್ಟಪಟ್ಟು ಇದ್ ಮಾಡ್ತಾರೆ. ನಮ್ಮ ಭಾರತ ದೇಶದಲ್ಲಿ ಬೌದ್ಧ ಧರ್ಮ ಇನ್ನೂ ಹೆಚ್ಚೆಚ್ಚಿಗೆ ಪಾಲಿಸ್ಬೇಕು ಜನಗಳು. ಅದಕ್ಕೆ ಏನಾದ್ರು ತಮ್ಮ ಆಶೀರ್ವಾದ ಸಲಹೆಗಳು ಏನಾದ್ರು ಕೊಡಿ ಗುರುಗಳೇ.
ಈ ತುಂಬಾ ನಮ್ಮ ಭಾರತ ದೇಶದಲ್ಲಿ ಬೌದ್ಧ ಧರ್ಮ ಕ್ಷೀಣಿಸಿ ಹೋದ್ರು ಕೂಡ ಬೌದ್ಧ ಧರ್ಮದ ಒಂದು ಅದರ ಒಂದು ಇನ್ಫ್ಲೂಯೆನ್ಸ್ ಅಂತ ಏನ್ ಹೇಳ್ತೀವಿ, ಅದರ ಪರಿಣಾಮ ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಭಾರತದ ಯೋಚನೆ, ಕಲೆ ಎಲ್ಲದರಲ್ಲೂ ಹರಿತಾ ಇದೆ ಒಂದಿಲ್ಲ ಒಂದು ರೀತಿಯಲ್ಲಿ. ಆದ್ರೆ ಅದು ಇನ್ನೂ ಪಕ್ವವಾಗಿ, ಇನ್ನೂ ಚೆನ್ನಾಗಿ, ಸರಿಯಾಗಿ ಹರಿಯಬೇಕಾಗಿರೋ ಅವಶ್ಯಕತೆ ಇದೆ. ಇಲ್ಲಿ ನಮ್ಮ ಬುದ್ಧ ವಿಹಾರಕ್ಕೆ ಎಲ್ಲಾ ಧರ್ಮದ, ಜಾತಿಯ ಜನಾಂಗಗಳು ಬರ್ತಾರೆ, ಧ್ಯಾನ ಮಾಡ್ತಾರೆ, ಬುದ್ಧರ ಬೋಧನೆಯನ್ನ ತಿಳಿದುಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡು ಉದ್ಧಾರ ಆಗ್ತಾ ಇದ್ದಾರೆ. ಅನೇಕ ಅನೇಕ ಜನಗಳು ಇದರಲ್ಲಿ ಭಾಗವಹಿಸ್ಬೇಕು. ಇದರಲ್ಲಿ ಎಲ್ಲರಿಗೂ ಅವಕಾಶ ಇದೆ, ಎಲ್ಲರಿಗೂ ಸ್ವಾಗತ ಇದೆ. ಭಾರತದ ದೊಡ್ಡ ಆಸ್ತಿ ಅಂದ್ರೆ ಬುದ್ಧ.
ಇವತ್ತು ನಮ್ಮ ಪ್ರಧಾನ ಮಂತ್ರಿಗಳಾಗ್ಲಿ ಯಾರೇ ಆಗ್ಲಿ ಹೊರಗಡೆ ಹೋದಾಗ ಹೇಳ್ತಕ್ಕಂಥದ್ದು ಏನು, ಭಾರತ ಯುದ್ಧವನ್ನು ಕೊಟ್ಟಿಲ್ಲ, ಬುದ್ಧರನ್ನು ಕೊಟ್ಟಿದೆ ಅಂತ ಅಂತಕ್ಕಂಥ ದೊಡ್ಡ ಮಾತನ್ನ ಹೇಳ್ತಾ ಇರೋದು. ಅದು ನಮ್ಮ ಒಳಗಡೆ ನಮ್ಮ ಭಾರತದ ಜನನೇ ಇದನ್ನ ಅರ್ಥ ಮಾಡಿಕೊಂಡು ಬೆಳಿಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಅನೇಕರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಕೈ ಜೋಡ್ಸೋಣ, ಈ ಒಂದು ಬುದ್ಧ ಭಾರತವನ್ನ ಬೆಳೆಸೋಣ.
ಗುರುಗಳೇ, ಇದು ನಮ್ಮ ಯುವಕರು ಯುವತಿಯರಿಗೆ ಅವರು ಹೆಚ್ಚೆಚ್ಚಿಗೆ ಬೌದ್ಧ ಧರ್ಮ ಪಾಲಿಸ್ಬೇಕು, ಆಚರಿಸ್ಬೇಕು. ಅವ್ರಿಗೊಂದು ತಮ್ಮ ಕಡೆಯಿಂದ ಆಶೀರ್ವಾದ ಮತ್ತು ಒಂದು ಸಲಹೆ ಮಾರ್ಗದರ್ಶನಗಳು ಇದೇ ಸಂದರ್ಭದಲ್ಲಿ ಕೊಡಿ ಗುರುಗಳೇ.
ಯುವ ಶಕ್ತಿ ಅದೊಂದು ದೊಡ್ಡ ಶಕ್ತಿ. ಯುವಕರು ಯುವತಿಯರು ಎಲ್ಲ ಅವರ ಒಂದು ಯೋಚನಾ ಕ್ರಮ ಆಯ್ತು, ಮಾಡ್ತಕ್ಕಂಥ ಕೆಲಸ ಆಯ್ತು, ಅವರೇ ದೇಶ ಕಟ್ಟೋರು ಉಳಿಸೋರು ಎಲ್ಲ ಅವರೇ ಆಗಿರೋದ್ರಿಂದ ಅವರ ಒಂದು ಅಡಿಪಾಯ, ಅವರ ತಳಹದಿ ಧರ್ಮದ ಮೌಲ್ಯಗಳ ಮೇಲೆ ನಿಂತಿದ್ರೆ ಅದು ಬಹಳ ಚೆನ್ನಾಗಿ ಬೆಳೆಯುತ್ತೆ. ಯಾವ ರೀತಿ ಒಂದು ಗಿಡಕ್ಕೆ ಬೇರುಗಳು ಗಟ್ಟಿಯಾಗಿದ್ರೆ ಇಡೀ ಗಿಡ ಎಂತ ಚಂಡಮಾರುತ ಬಂದ್ರು ಬೀಳಲ್ಲ. ಅದೇ ರೀತಿ ನಮ್ಮ ಯುವಕ ಯುವತಿಯರಲ್ಲಿ ಮಕ್ಕಳಿಂದನೇ ನಾವು ಈ ಒಳ್ಳೆಯ ಮೌಲ್ಯಗಳನ್ನ ನಾವು ಇದನ್ನ ಮಾಡ್ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ಮನಸ್ಸನ್ನ ಬಲಶಾಲಿಯಾಗಿ ಮಾಡಬೇಕು. ಇದು ಇವತ್ತು ನಮ್ಮ ಈ ಬುದ್ಧ ಜಯಂತಿಯ ಬೋಧಿ ಸಪ್ತಾಹದಲ್ಲಿ ನಾವು 10 ಯೂನಿವರ್ಸಿಟಿ ಮತ್ತು ಕಾಲೇಜುಗಳಲ್ಲಿ ಹೋಗಿ ಒಂದು ಸಾವಿರಾರು ಈ ಕಾಲೇಜು ಯೂನಿವರ್ಸಿಟಿ ಮಕ್ಕಳಿಗೆ ಬೋಧನೆಯನ್ನು ಮಾಡಿದ್ವಿ, ಧ್ಯಾನವನ್ನು ಹೇಳ್ಕೊಟ್ವಿ. ದಯಮಾಡಿ ಧ್ಯಾನವನ್ನ ದಿನಕ್ಕೆ 5 ನಿಮಿಷ 10 ನಿಮಿಷ ಆದ್ರೂ ಪರವಾಗಿಲ್ಲ, ಧ್ಯಾನ ಮಾಡಿ. ಅದರಿಂದ ಸ್ಪಷ್ಟತೆ ಬರುತ್ತೆ, ಮನಸ್ಸಿಗೆ ಶಕ್ತಿ ಬರುತ್ತೆ, ನಿಮ್ಮ ಸಂಬಂಧಗಳು ಚೆನ್ನಾಗಿರುತ್ತೆ, ಮನೆಯಲ್ಲಿ ಎಲ್ಲರ ಜೊತೆ ಚೆನ್ನಾಗಿರೋದಕ್ಕೆ ಸಾಧ್ಯ ಆಗುತ್ತೆ, ಓದಿನಲ್ಲಿ ಚೆನ್ನಾಗಿರ್ಬೋದು, ಕೆಲಸ ಬೆಳಿಬೋದು. ನಾವು ದೇಶ ಚೆನ್ನಾಗಿ ಕಟ್ಟೋದ್ರಲ್ಲಿ ಸಂಶಯ ಇಲ್ಲ ಅಂತ ನಾನು ಹೇಳ ಬಯಸ್ತೇನೆ.
ಗುರುಗಳೇ, ಕಡೆ ಒಂದೇ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಗುರುಗಳೇ. ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಪತ್ರಿಕಾ ಇಲಾಖೆ ಮಾಧ್ಯಮದಲ್ಲಿ ಎಲ್ಲ ನೀವು ಕಣ್ಣಾರೆ ನೋಡ್ತಾ ಇದ್ದೀರಾ. ಜಮ್ಮು ಕಾಶ್ಮೀರ ಪಹಲ್ಗಾಮಲ್ಲಿ ನಡೆದಿರೋ ಘಟನೆಗಳು ಬಹಳ ಕೈಯಾಗಿದೆ ಅಂದ್ರೆ ನಮ್ಮ ಭಾರತೀಯ ಸೈನಿಕರಿಗೆ ತಾವು ಏನಾದ್ರು ಹೇಳಿ ಗುರುಗಳೇ.
ಇದು ಎಲ್ಲಕ್ಕಿಂತ ದುಃಖಕರವಾಗಿರ್ತಕ್ಕಂಥ ಘಟನೆ ನಡೆದಿದ್ದು. ಈಗ ಅದಕ್ಕಾಗಿ ನಮ್ಮ ಭಾರತ ಒಂದು ಅತಿ ಮುಖ್ಯವಾದ ಒಂದು ಹೆಜ್ಜೆಯನ್ನ, ಕಾರ್ಯವನ್ನ ನಡೆಸ್ತಾ ಇದೆ. ಯಾವಾಗ ನೀವು ಮೈತ್ರಿಯಿಂದ, ಕರುಣೆಯಿಂದ, ಸಮಾಧಾನಕರವಾಗಿ ನಾವೊಂದು ಸಮಾಧಾನ ಹುಡುಕುವಾಗ ಅದಕ್ಕೆ ತಯಾರೇ ಇಲ್ಲ ಅಂತಂದಾಗ ನಮ್ಮ ದೇಶವನ್ನು ನಾವು ಕಾಯಲೇಬೇಕು, ನಮ್ಮ ದೇಶವನ್ನು ನಾವು ರಕ್ಷಿಸಲೇಬೇಕು, ನಮ್ಮ ಜನಗಳನ್ನ ರಕ್ಷಿಸಲೇಬೇಕು. ಅದಕ್ಕಾಗಿ ಯಾವ ರೀತಿ ಒಬ್ಬ ತಾಯಿ ಮಗು ಏನಾದ್ರೂ ಒಂದು ಬಹಳ ಅಪಾಯಕಾರಿ ಒಂದು ಕೆಲಸ ಮಾಡಕ್ ಹೋಯ್ತು ಅಂದ್ರೆ, ಬೆಂಕಿಯಲ್ಲಿ ಕೈ ಹಾಕೋದಕ್ಕೆ ಹೋಯ್ತು ಅಂದ್ರೆ, ಅವಾಗ ಅದನ್ನ ಎಳೆದು ಏನೋ ಮಾಡಿ ಅದನ್ನ ಉಳಿಸ್ಲೇಬೇಕಾಗುತ್ತೆ. ಅದೇ ರೀತಿ ಅದು ಎಂತದೇ ಕಷ್ಟಕರವಾಗಿದ್ರು, ಎಂತದೇ ಬಹಳ ಒಂದು ದೃಢವಾದ ಒಂದು ಹೆಜ್ಜೆಯನ್ನು ತೆಗೆದುಕೊಂಡು ಮಾಡ್ಲೇಬೇಕಂತಂದ್ರೂ ಮಾಡ್ಲೇಬೇಕಾಗುತ್ತೆ. ನಮ್ಮ ಭಾರತೀಯ ಸೈನ್ಯ ಇದು ಬಹಳ ಒಂದು ಶಕ್ತಿಶಾಲಿ, ದೊಡ್ಡ, ಬಹಳ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಸೈನ್ಯ ಆಗಿದೆ. ಅವರ ಮಾಡ್ತಕ್ಕಂಥ ತ್ಯಾಗ ಬಲಿದಾನಗಳಿಗೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಅವರೆಲ್ಲರಿಗೂ ಇಡೀ ಭಾರತದ ಎಲ್ಲ ಜನತೆ ಪರವಾಗಿ ಒಂದು ದೊಡ್ಡ ಕೃತಜ್ಞತೆಗಳನ್ನ ನಾವು ಎಷ್ಟು ಅರ್ಪಿಸಿದ್ರು ಸಾಕಾಗಲ್ಲ. ಅವರಿಗೆ ಕೃತಜ್ಞತೆಯನ್ನ ಅರ್ಪಿಸುತ್ತಾ, ಅವರ ಏನೆಲ್ಲ ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಅವೆಲ್ಲವೂ ಯಶಸ್ಸಾಗಲಿ, ಒಳ್ಳೆಯದಾಗಲಿ, ನಮ್ಮ ಭಾರತ ಸುರಕ್ಷಿತವಾಗಿ ಎಲ್ಲ ಇರಲಿ, ಇಡೀ ಜಗತ್ತಿನ ಜನನೂ ಎಲ್ಲರೂ ಸುಖವಾಗಿರ್ಲಿ ಅಂತ ಆಶಯವನ್ನ ಹೇಳ್ತೀನಿ.